ಒಮ್ಮೆ ಒಂದು ಹಳ್ಳಿಯ ಅಂಚಿನಲ್ಲಿ ಒಬ್ಬ ಜ್ಞಾನಿ ವಾಸಿಸುತ್ತಿದ್ದ. ಅವನು ಪ್ರಕೃತಿಯ ಮಡಿಲಲ್ಲಿ ಬದುಕುತ್ತಿದ್ದ. ಮನುಷ್ಯರೊಂದಿಗೆ ಹೆಚ್ಚು ಸಂಪರ್ಕವಿಲ್ಲದೆ ತಾನು ಅರಿತ ಜ್ಞಾನವನ್ನು ಧ್ಯಾನದಿಂದ ಬೆಳೆಸುತ್ತಿದ್ದ. ಆ ಜ್ಞಾನಿಗೆ ಬಳ್ಳಿ ಎಂಬ ನಾಯಿ ಸಂಗಾತಿಯಾಗಿ ಇತ್ತು. ಬಳ್ಳಿ ಎಡವಿದರೂ ಜ್ಞಾನಿಯ ಕೈಬಿಟ್ಟು ಹೋಗಲಿಲ್ಲ. ದಿನವಿಡೀ ಆತನ ಜೊತೆ ಇರುತ್ತಿದ್ದು, ರಾತ್ರಿ ಆತನು ನಿದ್ರಿಸಿದರೆ ಬಿಟ್ಟಿಮೂಡುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ಅಪಾಯದ ಸುದ್ದಿ ಹರಡಿತು. ಕಾಡಿನಿಂದ ಹಿಂಸಕ ಹುಲಿ ಬಂದಿದ್ದು ಜನರನ್ನು ಭಯಭೀತರನ್ನಾಗಿಸಿತು. ಹಳ್ಳಿ ಜನರು ಹಿಂಡಾಗಿ ಜ್ಞಾನಿಯ ಬಳಿ ಬಂದು ಪರಿಹಾರ ಕೇಳಿದರು. ಜ್ಞಾನಿ ಶಾಂತವಾಗಿ ಕೇಳಿದನು, ಭಯವಿಲ್ಲ, ನಿಷ್ಠೆಯು ಮನಸ್ಸಿಗೆ ಧೈರ್ಯವನ್ನು ಕೊಡುತ್ತದೆ. ಆ ರಾತ್ರಿ ಜ್ಞಾನಿ ತನ್ನ ಗುಹೆಯಲ್ಲಿ ಧ್ಯಾನಕ್ಕೆ ಕುಳಿತುಕೊಂಡಿದ್ದ. ಬಳ್ಳಿ ಯಾವಾಗಲೂ ಇದ್ದಂತೆ ಗರ್ಭದ್ವಾರಕ್ಕೆ ಕಾಯುತ್ತಿದ್ದ. ರಾತ್ರಿ ಮಧ್ಯೆ ಹುಲಿ ಬಂದಿತು. ಬಳ್ಳಿ ಅದರ ಗಮಡುವನ್ನು ಅರಿತು ಹುಲಿಯ ಕಡೆಗೆ ಪಪ್ಪಳಿದಿತು. ಅದು ಕಚ್ಚಿಕೊಳ್ಳಲು ಕಾಯಲೇ ಇಲ್ಲ. ತನ್ನ ಜೀವದ ಪರವಾಗಿಲ್ಲದೆ ಹುಲಿಗೆ ತುತ್ತಾಗಿ ಸತ್ತಿತು. ಆದರೆ ಬಳ್ಳಿಯ ಧೈರ್ಯವಿನಿಂದ ಹುಲಿ ಹಿಂದಿರುಗಿತು. ಮರುದಿನದ ಬೆಳಿಗ್ಗೆ ಹಳ್ಳಿಯ ಜನರು ಬಳ್ಳಿಯ ಶವವನ್ನು ನೋಡಿ ಕಣ್ಣೀರು ಹಾಕಿದರು. ಜ್ಞಾನಿ ಬಳ್ಳಿಯನ್ನು ನೋಡಿದನು. ಸುಮ್ಮನಾಗಿ ನೆನಪಿನ ಮುಖವನ್ನಿಟ್ಟುಕೊಂಡು ಹೇಳಿದ, ನಿಷ್ಠೆಯ ಮಹತ್ವವನ್ನು ಬಳ್ಳಿ ತನ್ನ ಜೀವದಿಂದ ನಮಗೆ ತೋರಿಸಿದೆ. ನಿಜವಾದ ಸ್ನೇಹ ಮತ್ತು ವಿಶ್ವಾಸ ಎಂದರೆ ಇದು. ಆಮೇಲೆ ಹಳ್ಳಿಯ ಮಕ್ಕಳು ಬಳ್ಳಿಯ ಕುರಿತು ಹಾಡುಗಳನ್ನು ಹಾಡಿದರು. ಜನರು ಅವಳ ತ್ಯಾಗವನ್ನು ನೆನಪಿಸಿಕೊಂಡರು. ಜ್ಞಾನಿಯ ಮಾತುಗಳು ಹಳ್ಳಿ ಜನರ ಹೃದಯದಲ್ಲಿ ನೆಲೆಗೊಂಡವು. ಯಾರ ಮೇಲೆ ನಂಬಿಕೆ ಇಡುತ್ತೇವೋ ಅವರಿಗೂ ನಂಬಿಕೆಗೆ ಅರ್ಹತೆ ಇರಬೇಕು. ಆದರೆ ನಾಯಿ ಮಾತ್ರ ಎಲ್ಲದಕ್ಕೂ ಮೇಲು, ಅದು ಒಂದು ನಂಬಿಕೆಯ ದೇವತೆ.